ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬ ಆರೋಗ್ಯಕರವಾದ ರಾಗಿ ಹಿಟ್ಟಿನ ಚಕ್ಲಿ ಮಾಡ್ತಾಯಿದ್ದೀನಿ. ಎಷ್ಟು ತುಂಬ ಅಂದರೆ ತುಂಬ ಕಮ್ಮಿ ಐಟಮು, ಆದರೆ ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಮುದ್ದೆ ತಿನ್ನೋಕೆ ತುಂಬ ಅಳ್ತಾರೆ, ಯಾಕಂದರೆ ನಾನು ಅದರಲ್ಲಿ ಒಬ್ಬಳು ಅಂದ್ಕೊಳ್ರಿ. ಮುದ್ದೆ ತಿನ್ನುವಾಗ ತುಂಬ ನಾನು ಹಠ ಮಾಡ್ತಾಯಿದ್ದೆ ಚಿಕ್ಕ ವಯಸ್ಸಲ್ಲಾಗಲಿ, ಈಗಲೂ ಅಷ್ಟೇ ರೇರು ನಾನು ತಿನ್ನೋದು ಮುದ್ದೆ. ಆದರೆ ಈ ಥರ ರಾಗಿ ಹಿಟ್ಟು ಹಾಕಿ ನಾವು ಮಕ್ಳಿಗೆ ಮಾಡಿಕೊಟ್ಟಾಗ ಮಕ್ಕಳು ತುಂಬ ಇಷ್ಟ ಬಿದ್ದು ತಿಂತಾರೆ. ನಿಜವಾಗ್ಲೂ ನಾನು ಮಾಡ್ತಾ ಮಾಡ್ತಾನೆ ಮಕ್ಕಳು ಅರ್ಧ ಚಕ್ಲಿ ಖಾಲಿ ಮಾಡಿದ್ರು, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ತುಂಬಾ ಈಸಿ ಆ್ಯಂಡ್ ಹೆಲ್ತಿ ಫುಡ್ ಅನ್ಕೋಬೋದು. ಹೆಂಗೂ ಸಮ್ಮರ್ ಹಾಲಿಡೇಸ್ ಅಲ್ವಾ, ಈ ಥರದ್ದು ಮಾಡಿಕೊಡಿ. ಸೇಮ್ ನಿಜವಾಗ್ಲೂ ಹೇಳ್ತೀನಿ, ನಿಜ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಇಲ್ಲಿ ನಾನು ಒಂದು ಬಟ್ಲು ರಾಗಿ ಹಸಿಟ್ಟು ತೊಗೊಂಡಿದ್ದೀನಿ. ಇದು ಮನೇಲಿ ನಾವು ಬೀಸ್ಕೊಂಬಂದಿರೋದೇ, ಇದು ಹೋಮ್ ಮೇಡ್ ಇದು. ಒಂದು ಬಟ್ಲು ತುಂಬ ರಾಗಿ ಹಸಿಟ್ಟು, ಒಂದು ಅರ್ಧ ಕಪ್ಪು ಮುಕ್ಕಾಲು ಕಪ್ಪು ಕಡಲೆ ಪಪ್ಪನ್ನ ನುಣ್ಣಗೆ ಪೇಸ್ಟ್ ಮಾಡಿದ್ದೀನಿ, ನೀಟಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ, ಅದನ್ನು ಆ್ಯಡ್ ಮಾಡಿಕೊಂಡೆ. ಮತ್ತು ಇದು ಚಿಲ್ಲಿ ಪೌಡರು, ಅದು ಅಷ್ಟೇ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ಮಯ ಅಜ್ಮಯ ಅಂದರೆ ಓಂಕಾಳು ಅಂತಾರಲ್ವ, ಅದನ್ನು ಮನ್ ಮತ್ತು ಕಾದಿರೋ ಎಣ್ಣೆ ಕಾಗಿ ಇದು ಕಾಸ್ ಕಾಯಿಸಿ ಅರ್ಧ ತಣ್ಣಗೆ ಮಾಡಿದ್ದೀನಿ. ಯಾಕಂದರೆ ಬಿಸಿ ಹಾಕಿದಾಗ ನಾವು ಹಿಟ್ಟನ್ನು ಕಲ್ಸೋಕೆ ತುಂಬ ಕಷ್ಟ ಇದೆ ಫ್ರೆಂಡ್ಸ್. ಅದರಿಂದ ನಾವು ಅದು ತಣ್ಣಗಾದ್ಮೇಲೆ ನಾವು ಹಿಟ್ಟು ಕಲಿಸ್ಕೊಳ್ಬೇಕು. ಹಿಟ್ಟು ಹೇಗಿರಬೇಕಪ್ಪ ಅಂದರೆ ತೀರಾ ಸಾಫ್ಟು ಅಲ್ಲ, ಹಂಗಂತ ತೀರಾ ತೀರಾ ಗಟ್ಟಿಗೂ ಕಲಿಸ್ಕೋಬಾರ್ದು ಫ್ರೆಂಡ್ಸ್. ಯಾಕಂದರೆ ತೀರಾ ಗಟ್ಟಿ ಕಲಿಸ್ಕೊಂಡ್ರೆ ಚಕ್ಲಿ ಒರಳಲ್ಲಿ ನಮಗೆ ಅದು ಎಣ್ಣೆಗೆ ಹಾಕೋಕ್ಕೆ ಕಷ್ಟ ಆಗುತ್ತೆ. ಅದರಿಂದ ನಾನು ಇಲ್ಲಿ ಸಾಫ್ಟ್ ತುಂಬ ಸಾಫ್ಟುಗಲ್ಲ ಹೇಳಿದ್ನಲ್ಲ, ಸ್ವಲ್ಪ ನೀರು ನಿಮಗೆ ಗೊತ್ತಾಗುತ್ತೆ ಹದಕ್ಕೆ. ಯಾಕೆಂದರೆ ನೀವು ಎಷ್ಟು ಹಸಿಟ್ಟು ತೊಗೊಂಡಿರ್ತೀರೋ ನಿಮಗೆ ಗೊತ್ತಿರುತ್ತಲ್ವ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗಿಲ್ಲಿ ಒಂದು ಗ್ಲಾಸ್ ಮುಕ್ಕಾಲು ಗ್ಲಾಸ್ ಆಯಿತು ನೀರ್ದು. ಯಾಕಂದರೆ ನಾವು ಕಡಲೆಪಪ್ಪು ಅದೆಲ್ಲ ಹಾಕಿರ್ತೀವಲ್ಲ, ನೀರು ತುಂಬ ಎಳ್ಕೊಳ್ಳುತ್ತೆ. ಅದರಿಂದ ನೋಡ್ಕೊಂಡು ಕಲಸಿ ನಿಜವಾಗ್ಲೂ ಫ್ರೆಂಡ್ಸ್. ಯಾಕಂದರೆ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲ ಅಂತಿಲ್ಲ, ಆದರೆ ನೀವು ಈ ಥರ ಹೆಲ್ತಿನೂ ಇರುತ್ತೆ, ಸ್ನ್ಯಾಕ್ಸು ಆಗುತ್ತೆ, ಎರಡು ಟೂ ಇನ್ ಒನ್ ಆಗುತ್ತಲ್ವ ಮಕ್ಕಳು ಕೊಡೋಕ್ಕೆ. ಮಕ್ ನಮಗೂ ಏನೋ ಖುಷಿ, ನಾನು ನಮ್ಮ ಕೈಯಿಂದ ಮಾಡಿದ್ದೀವಿ ಅಂತ ನಮಗೆ ಖುಷಿ ಕೊಡುತ್ತೆ, ಅವರು ನಮ್ಮಮ್ಮ ಮಾಡಿಕೊಟ್ರು ನಮಗೆ ಅಂತ ಅವ್ರಿಗೂ ಖುಷಿ ಕೊಡುತ್ತೆ ಅಲ್ವಾ. ಎರಡೂ ಯೂಸ್ ಆಗುತ್ತೆ ನಮಗೆ. ಏನಂದರೆ ಕಲಸೋವಾಗ ನೋಡಿ, ಈ ಥರ ದೊಡ್ಡ ತಟ್ಟೆಯಲ್ಲಿ ತೊಗೊಳ್ಳಿ, ಬಾಣಲಿನೋ ಈ ಥರ ತಟ್ಟೆಯಲ್ಲಿ ದೊಡ್ಡ ತಟ್ಟೆಯಲ್ಲಾದರೆ ನಿಮ್ಗೆ ಈಸಿ ಆಗುತ್ತೆ ಕಲಸೋಕ್ಕೆ. ಚಿಕ್ಕದು ತಪ್ಪಲೆ ಆಗಲಿ ಏನಾದ್ರು ತೊಗೊಂಬಿಟ್ರೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ನಾನು ಈ ದೊಡ್ಡ ತಟ್ಟೆ ತೊಗೊಂಡಿದ್ದೀನಿ, ಈಸಿ ಅನಿಸುತ್ತೆ ಏನೇ ಆಗಲಿ ಈ ಥರ ಕಲಸೋಕ್ಕೆ ತುಂಬಾ ಈಸಿ ಆಗುತ್ತೆ. ನಾನು ಇಲ್ಲಿ ನೋಡಿರಿ ಫುಲ್ಲು ಮಿಕ್ಸೆಡು, ನಾನು ಹಾಕಿರೋ ಐಟಮೆಲ್ಲ ಅದ್ರ ಫುಲ್ಲು ಮಿಕ್ಸ್ ಆಗಬೇಕು. ಉಪ್ಪು ಖಾರ ಈಗಲೇ ನೋಡ್ಕೊಳ್ಬೇಕು ನೀವು, ಉಪ್ಪಾಗಿದೆಯಾ ಖಾರ ಆಗಿದೆಯಾ ಅಂತ. ಮೇಯ್ನು ಖಾರ ಏನೋ ಹೆಂಗಿದ್ರೂ ತಿನ್ಬೋದು, ಉಪ್ಪು ಸಪ್ಪೆ ಇದ್ದರೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಅದರಿಂದ ಸ್ವಲ್ಪ ನಿಮಗೇನೋ ಸಾಲ್ಟ್ ಕಮ್ಮಿ ಅನಿಸಿದ್ರೆ ಈ ಟೈಮಲ್ಲಿ ಹಾಕ್ಕೊಂಬಿಡಿ, ಮತ್ತು ನಮ್ಗೆ ಹಾಕೋಕ್ಕಾಗಲ್ವಲ್ಲ. ಅದರಿಂದ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಎಣ್ಣೆ ತೀರಾ ಕಾದಿರಬಾರ್ದು. ಇದನ್ನು ನೀವು ಮಾಡ್ತಾ ಇದ್ದಂಗೆ ಎಣ್ಣೆ ಇಕ್ಕಿರಿ, ತುಂಬ ಕಮ್ಮಿ ಇಕ್ಕಿರಿ ಗ್ಯಾಸ್ನ ನೀವು. ಆ ಗ್ಯಾಸ್ ಕಮ್ಮಿ ಇದ್ದಾಗೆ ನೀವು ಇದನ್ನು ಹಾಕಬೇಕು. ಪ್ಲೇಟ್ಸ್ ಬರುತ್ತೆ ನಮಗೊಂದು ಐದಾರು ಥರ ಪ್ಲೇಟ್ಸ್ ಕೊಡ್ತಾನೆ ಅವನು ಚಕ್ಲಿ ಒರಳಲ್ಲಿ. ನಿಮ್ಗೆ ಯಾವುದು ನಿಮ್ಗೆ ಅನುಕೂಲ ಆಗುತ್ತೋ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ನಿಮ್ಗೆ ಬೇಗ ಆಗೋದು ಗೊತ್ತಾಗುತ್ತಲ್ವ. ನೋಡಿರಿ, ಈ ಸೈಜಿಗೆ ಮಾಡಿಕ್ಕೊಂಬಿಡಿ. ಎಣ್ಣೆ ಕಾದಿದೆ ನನಗೆ, ಮೀಡಿಯಮ್ಗೆ ತುಂಬ ಕಾದಿರಬಾರ್ದು. ನಾನು ಫಸ್ಟ್ ಏನು ಮಾಡಿದೆ ಅಂದರೆ ತೀರಾ ಒಂಚೂರು ಗಟ್ಟಿ ಕಲಿಸ್ಕೊಂಬಿಟ್ಟಿದ್ದೆ, ಗೊತ್ತಾಗಿಲ್ಲ ನನಗೆ. ಅದೇನಾಗ್ತದೆ, ಎಣ್ಣೆಗೆ ಹಾಕಿದ ತಕ್ಷಣ ತುಂಬ ಸಡನ್ನಾಗಿ ಇಳದೇ ಇಲ್ಲ, ತುಂಬ ಕಷ್ಟ ಆಯಿತು ನಂಗೆ ಪ್ರೆಸ್ ಮಾಡೋದಕ್ಕೆ. ಅದು ಸಡನ್ನಾಗಿ ಮಾಡೋಕ್ಕೆ ಬಂದಿಲ್ಲ ನೋಡಿರಿ. ಈ ಅದಕ್ಕೆ ನನಗೆ ಮಾಡೋಕ್ಕೆ ಕಷ್ಟ ಆಯಿತು. ಮತ್ತು ಇನ್ನೊಂದು ಸತಿ ಸ್ವಲ್ಪ ನೀ ಅಂದರೆ ಎಲ್ಲದಕ್ಕೂ ಕಲ್ಸೋಕೆ ಹೋಗಬೇಡಿ, ನೀರು ಹಾಕಿ ಒಂಚೂರು ಪಕ್ಕಕ್ಕೆ ಎತ್ಕೊಂಡು ಒಂದು ತಟ್ಟೆಯಲ್ಲಿ ನೀರು ಹಾಕಿ ಕಲಿಸ್ಕೊಳ್ಳಿ. ಇವಾಗ ನೋಡಿರಿ ಚೆನ್ನಾಗಿ ಬಂತು ನನಗೆ ಅದು ಚಕ್ಲಿದು. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ಸ್ ಇರುತ್ತೆ. ಒಂದು ಐದಾರು ಪ್ಲೇಟ್ಸ್ ಇದೆ ಫ್ರೆಂಡ್ಸ್ ನನ್ನ ಹತ್ರ. ಇದರಲ್ಲಿ ಸಣ್ಣ ಸಣ್ಣದು ಚಕ್ಲಿ ಬರುತ್ತಲ್ಲ ಅದು, ಮತ್ತು ಇನ್ನು ರೌಂಡ್ ಶೇಪಲ್ಲಿರೋದು, ಈ ಶಾವಿಗೆ ಮಾಡ್ತಾರಲ್ವ ಆ ಟೈಪಲ್ಲಿರೋದು, ಎಲ್ಲ ಥರದ್ದಿದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರದ್ದು ತೊಗೊಳ್ಳಿ. ನೋಡಿರಿ ಈ ಥರ ಆಯಿತು. ಇದು ಎರಡನೇ ಟ್ರಿಪ್ ಹಾಕ್ಕೊತಾ ಇದ್ದೀನಿ ನಾನು. ನಿಜವಾಗ್ಲೂ ಫ್ರೆಂಡ್ಸ್ ಟೇಸ್ಟ್ ಮಾತ್ರ ಉಪ್ಪು ನಾನು ಅಂದಾಜು ಮೇಲೆ ಹಾಕಿದ್ದೆ ಉಪ್ಪು ಖಾರ, ಆದರೆ ಖಾರ ಓಕೆ, ಉಪ್ಪು ಕರೆಕ್ಟಾಗಿ ಆಗಿತ್ತು. ಇದು ನೋಡಿರಿ ಸಣ್ಣ ಶಾವಿಗೆ ಬರುತ್ತಲ್ವ ಅದು ಹಾಕಿದೆ. ಅದ್ಯಾಕೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ನನಗೆ, ಸ್ವಲ್ಪ ಬಂತಷ್ಟೇ. ಸರಿ, ಅದು ಯಾಕೋ ನನಗೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಫಸ್ಟ್ ಹಾಕಿದ್ನಲ್ಲ ಅದನ್ನೇ ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ. ಅದು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು ಫ್ರೆಂಡ್ಸ್ ನಾನು ಮೂರು ಗಂಟೆಗೆ. ಇದು ಮುಗಿಸೋ ಅಷ್ಟಕ್ಕೆ ನಂಗೆ ಒನ್ ಅವರ್ ಆದರೂ ಆಯಿತು, ಯಾಕಂದರೆ ಎಣ್ಣೆ ಅಲ್ವಾ. ಆದರೆ ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ಟಿಪ್ಸ್ ಏನಂದರೆ, ಅಡುಗೆ ಮಾಡುವಾಗ ಮಾತ್ರ ಈ ಎಣ್ಣೆ ಐಟಮ್ದು ಏನಾನ ಮಾಡ್ತಾಯಿದ್ದೀರಾ ಅಂದರೆ ದಯವಿಟ್ಟು ಮಕ್ಕಳನ್ನ ಮಾತ್ರ ಸ್ವಲ್ಪ ದೂರ ಇಕ್ಕಿ. ಯಾಕಂದರೆ ನಾವು ಮಾಡ್ತಾಯಿದ್ದಾಗ ಮಕ್ಳಿಗೆ ಆಸೆ ಆಗುತ್ತೆ, ಸ್ಮೆಲ್ ಬಂದೇ ಬರುತ್ತೆ, ಮಾಡಿ ನನಗೂ ಕೊಡು ಅಂತ ಕೇಳೋಕ್ಕೆ ಬಂದೇ ಬರ್ತಾರೆ. ಆವಾಗ ನೋಡ್ಕೊಂಡು ಮಾಡಿ, ಯಾಕಂದರೆ ಮಕ್ಕಳ ಸೇಫ್ಟಿ ಮುಖ್ಯ ಅಲ್ವಾ. ನೋಡಿ ಫೈನಲಾಗಿ ರೆಡಿ ಆಯಿತು. ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಮಾಡ್ತಾ ಮಾಡ್ತಾನೆ ಅರ್ಧ ಖಾಲಿ ಆಗಿತ್ತು. ಈ ಮಿಕ್ಕಿದ್ದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇದನ್ನು ಒಂದು ಗಾಳಿ ಹೋಗ್ದಿರೋ ಒಂದು ಡಬ್ಬದಲ್ಲಿ, ಸ್ಟೀಲ್ ಡಬ್ಬದಲ್ಲಿ ಹಾಕಿಕ್ಕಿ, ಪ್ಲಾಸ್ಟಿಕ್ ಡಬ್ಬ ಹಾಕಬೇಡಿ. ಸ್ಟೀಲ್ ಡಬ್ಬಲ್ಲಿ ಹಾಕಿದರೆ ನಿಮಗೆ ಒಂದು ಹದಿನೈದು ಇಪ್ಪತ್ತು ದಿನ ಆದರೂ ಇರುತ್ತೆ. ಟೀ ಮಾಡಿದಾಗ ಇದನ್ನು ಹಾಕ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಮನೆಯಿಂದ ಇನ್ನೇನು ಮುಗೀತಪ್ಪ ಅಂತ ಬಂದೆ. ನನ್ನ ಮಗ ಗಾಳಿಪಟ ಮಾಡ್ತಾಯಿದ್ದ. ಅಮ್ಮ ಇದೊಂದು ವಿಡಿಯೋ ಮಾಡು, ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಲ್ವ, ಅದು ಚೆನ್ನಾಗಿರುತ್ತೆ, ವಿಡಿಯೋ ಮಾಡು ಅಂತ. ಸರಿ ಮಾಡ್ತೀನಿ ಅಂತ ಅವನು ಸ್ಟಾರ್ಟ್ ಮಾಡ್ದ ಮಾಡೋಕ್ಕೆ. ಇಲ್ಲೊಂದು ವೈಟ್ ಪೇಪರ್ ತಗೋ, ವೈಟ್ ಪೇಪರ್ ಅಂತೇನಿಲ್ಲ, ವೇಸ್ಟ್ ಪೇಪರ್, ಅವನು ನ್ಯೂಸ್ ಪೇಪರೇ ಜಾಸ್ತಿ ತೊಗೊಳ್ಳೋದು. ಇದು ಎ ಫೋರ್ ಶೀಟ್ ಬರುತ್ತಲ್ವ, ಅದರಲ್ಲಿ ಆ ಥರದ್ದೊಂದು ವೇಸ್ಟ್ ಇತ್ತು, ಅದನ್ನು ತೊಗೊಂಡಿದ್ದಾನೆ. ಯಾವಾಗಲೂ ನ್ಯೂಸ್ ಪೇಪರಲ್ಲೇ ಮಾಡೋದು ಅವನು. ಇವತ್ತವರೆಗೂ ಫ್ರೆಂಡ್ಸ್ ಒಂದಿನದು ಅಂಗಡಿಯಲ್ಲಿ ತಂದು ಗಾಳಿಪಟ ಹಾರಿಸಿಲ್ಲ ಅವನು, ಮನೆಯಲ್ಲೇ ಮಾಡಿ ಹಾರಿಸ್ತಾನೆ. ಇದನ್ನು ಫುಲ್ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಮೇಲಕ್ಕೆ ಹೋಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾವು ಕೈಯಾರೆ ಮಾಡಿರೋದು ಅಷ್ಟು ಆಕಾಶ ಮೇಲೆ ದಾಟುತ್ತೆ ಅಂದರೆ ಅದೊಂಥರ ನೋಡೋಕ್ಕೆ ಖುಷಿ. ಇದನ್ನು ದಾರ ಕಟ್ಟಿರಲಿಲ್ಲ, ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ. ನನಗೆ ಆ ಅಡುಗೆ ಮನೆಯಿಂದ ಬಂದ ತುಂಬ ಸುಸ್ತಾಗೋಗಿತ್ತು. ಆ ಎಣ್ಣೆ ಮುಂದೆ ಆಗಲ್ಲ ಫ್ರೆಂಡ್ಸ್, ಸ್ಟೌವ್ ಮುಂದೆ ಈ ಬಿಸಿಲು ಕಾಲದಲ್ಲಿ ಗಂಟೆಗಟ್ಟಲೆ ಅದು ಹೇಗೆ ನಿಂತ್ಕೊತಾರೋ ಏನೋ ಗೊತ್ತಿಲ್ಲ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಂತ್ಕೊಳ್ಳೋಷ್ಟಕ್ಕೆ ಸಾಕಾಗೋಯ್ತು. ಇಲ್ಲಿ ಬಾಲಂಗೋಸಿ ರೆಡಿ ಮಾಡ್ತಾಯಿದ್ದಾನೆ ನನ್ನ ಮಗ. ಚಿಕ್ಕದಾಗನ ತೊಗೋಬೋದು, ದೊಡ್ಡದಾಗನ ತಗೋಬೋದು. ಇದು ನೋಡಿದಾಗ ನನಗೆ ಬಾಲ್ಯದ ನೆನಪಾಯಿತು, ಯಾಕಂದರೆ ನಾನು ಮಾಡ್ತಾಯಿದ್ದೆ. ನಾನು ಅಷ್ಟೇ ಮನೆಯಲ್ಲೇ ಮಾಡಿ ಹಾರಿಸ್ತಾ ಇದ್ದೆ. ಅಕಸ್ಮಾತ್ ಏನಾನ ಅಪ್ಪ ಕಾಸು ಕೊಟ್ಟರು ಅಂದರೆ ಮನೆ ಆಚೆಯಿಂದ ತಂದು ಹಾರಿಸ್ತಾ ಇದ್ದೆ. ಮೇನ್ ಹಾರ್ಸೋದೇನೆಂದರೆ ಗಾಳಿ ಚೆನ್ನಾಗಿರಬೇಕು ಫ್ರೆಂಡ್ಸ್. ಗಾಳಿ ಇದ್ರೇ ಅದು ಗಾಳಿಪಟ ಮೇಲಕ್ಕೆ ಹಾರೋದು. ಯಾಕಂದರೆ ಬೈ ಚಾನ್ಸ್ ಯಾ ಒಬ್ಬರನ್ನೇ ಮಾತ್ರ ದಯವಿಟ್ಟು ಮಕ್ಕಳನ್ನ ಬಿಡಬೇಡಿ. ಜೊತೇಲಿ ಹೆಂಗೂ ನೀವು ನಿಂತಿರ್ತೀರ ತಾನೇ, ನೋಡ್ಕೊಂಡಿರಿ. ಯಾಕಂದರೆ ಮಕ್ಕಳು ಗಾಳಿಪಟ ಹಾರಿಸ್ತಾ ಹಾರಿಸ್ತಾ ಮುಂದೆ ಬಂದುಬಿಡ್ತಾರೆ, ಗೊತ್ತಾಗಲ್ಲ ಅವ್ರಿಗೆ. ಆ ಬಾಲಂಗು ಆ ದಾರ ಹೆಂಗೆ ಹೋಗ್ತಾ ಇರುತ್ತೋ ಅವರು ಹಂಗೆ ಹಿಂದೆ ಹಿಂದೆ ಹೋಗೋದು, ಮುಂದೆ ಬರೋದು ಆ ಥರ ಅನಿಸುತ್ತೆ. ಅದರಿಂದ ನೋಡ್ಕೊಂಡು ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.